ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಮಿಸ್ಟರ್ ಹಿಸ್ಟ್ರಿ ಚಾನಲ್ಗೆ ಸ್ವಾಗತ. ಜಗತ್ತಿನಲ್ಲೇ ಎರಡನೇ ಅತಿದೊಡ್ಡ ಕ್ರೀಡೆ ಕ್ರಿಕೆಟ್. ಇಂತಹ ಕ್ರಿಕೆಟ್ನಲ್ಲಿ I C C ಮೂರು ವಿಭಾಗಗಳನ್ನು ಮಾಡಿದೆ. ಅದುವೇ test, O D I, T twenty. ಯಾವ ಆಟಗಾರ ಒಂದು ವರ್ಷದ ಕ್ರಿಕೆಟ್ನಲ್ಲಿ ಆತನ ಪ್ರದರ್ಶನ ನೋಡಿ I C see you O D I year of the ಅನ್ನೋ ಒಂದು ಅವಾರ್ಡ್ ಕೊಡ್ತಾರೆ. ಅದು ಎಷ್ಟರಲ್ಲಿ ಸ್ಟಾರ್ಟ್ ಆಯಿತು ಮತ್ತು ಅವಾರ್ಡನ್ನು ಪಡೆದುಕೊಂಡವರು ಯಾರು ಎಂಬುದನ್ನು ನೋಡೋಣ ಬನ್ನಿ. O D I cricket of the year ಅವಾರ್ಡನ್ನು ಮೊದಲ ಬಾರಿಗೆ ಪಡೆದುಕೊಂಡ ವ್ಯಕ್ತಿ ಎರಡು ಸಾವಿರದ ನಾಲ್ಕರಲ್ಲಿ ಇಂಗ್ಲೆಂಡ್ ಮೂಲದ ಆ್ಯಂಡ್ರ್ಯೂ ಫ್ಲಿಂಟಾಫ್. ಎರಡನೆಯದಾಗಿ ಎರಡು ಸಾವಿರದ ಐದರಲ್ಲಿ ಇಂಗ್ಲೆಂಡ್ ಮೂಲದ ಕೆವಿನ್ ಪೀಟರ್ಸನ್. ಮೂರನೆಯದಾಗಿ ಎರಡು ಸಾವಿರದ ಆರರಲ್ಲಿ ಆಸ್ಟ್ರೇಲಿಯಾ ಮೂಲದ ಮೈಕಲ್ ಹಸ್ಸಿ. ನಾಲ್ಕನೆಯದಾಗಿ ಎರಡು ಸಾವಿರದ ಏಳರಲ್ಲಿ ಆಸ್ಟ್ರೇಲಿಯಾ ಮೂಲದ ಮ್ಯಾಥ್ಯೂ ಹೈಡನ್. ಎರಡು ಸಾವಿರದ ಎಂಟು ಎರಡು ಸಾವಿರದ ಒಂಬತ್ತು ಇಂಡಿಯಾ ಮೂಲದ ಎಂ ಎಸ್ ಧೋನಿ. ಎರಡು ಸಾವಿರದ ಹತ್ತರಲ್ಲಿ ಸೌತ್ ಆಫ್ರಿಕಾ ಮೂಲದ ಎಬಿಡಿ. ಎರಡು ಸಾವಿರದ ಹನ್ನೊಂದರಲ್ಲಿ ಶ್ರೀಲಂಕಾ ಮೂಲದ ಕುಮಾರ್ ಸಂಗಕ್ಕರ. ಎರಡು ಸಾವಿರದ ಹನ್ನೆರಡರಲ್ಲಿ ಇಂಡಿಯಾ ಮೂಲದ ವಿರಾಟ್ ಕೊಹ್ಲಿ. ಎರಡು ಸಾವಿರದ ಹದಿಮೂರರಲ್ಲಿ ಶ್ರೀಲಂಕಾ ಮೂಲದ ಕುಮಾರ್ ಸಂಗಕ್ಕರ. ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಸೌತ್ ಆಫ್ರಿಕಾ ಮೂಲದ ಎಬಿಡಿ. ಎರಡು ಸಾವಿರದ ಹದಿನಾರರಲ್ಲಿ ಸೌತ್ ಆಫ್ರಿಕಾ ಮೂಲದ ಕ್ವಿಂಟನ್ ಡಿ ಕಾಕ್. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇಂಡಿಯಾ ಮೂಲದ ವಿರಾಟ್ ಕೊಹ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಂಡಿಯಾ ಮೂಲದ ರೋಹಿತ್ ಶರ್ಮಾ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಪಾಕಿಸ್ತಾನ್ ಮೂಲದ ಬಾಬರ್ ಅಜಾಮ್. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಂಡಿಯಾ ಮೂಲದ ವಿರಾಟ್ ಕೊಹ್ಲಿ.